ಬಾಗಲಕೋಟೆಯ ಹೋಳಿಯ ಪ್ರಮುಖ ಆಕರ್ಷಣೆ ಹಲಗೆ ವಾದ್ಯ. ಇದು ಶಕ್ತಿ, ಉತ್ಸಾಹ ಮತ್ತು ಭಾವನಾತ್ಮಕ ಒಕ್ಕೂಟದ ಸಂಕೇತವಾಗಿದೆ. ಹೋಳಿ ಹಬ್ಬದ ಹಿಂದಿನ 15 ದಿನಗಳ ಕಾಲ ರಾತ್ರಿ ಹಗಲಿಲ್ಲದೆ ಬೀದಿಗಳಲ್ಲಿ ಹಲಗೆ ನಾದ ಕೇಳಿಸುತ್ತಿರುತ್ತದೆ. ಹೋಳಿ ಹಬ್ಬದ ವೇಳೆ ಬಾಗಲಕೋಟೆ ಹಲಗೆ ಬಾರಿಸುವುದು ಎಂದರೆ ಅದು ಬಾರಿಸುವ ವ್ಯಕ್ತಿಗೆ ಗರ್ವದ ವಿಚಾರ. ಮೈಸೂರು ದಸರಾದ ಅಂಬಾರಿ ಮೇಲೆ ಕುಳಿತಷ್ಟೇ ಸಂತಸವನ್ನು ತುರಾಯಿ ಹಲಗೆ ಬಾರಿಸುವ ವ್ಯಕ್ತಿಯಲ್ಲಿ ಕಾಣಬಹುದಾಗಿದೆ. ನೂರಾರು ವರ್ಷಗಳ ಇತಿಹಾಸ ಇರುವ ಬಾಗಲಕೋಟೆಯ ಐತಿಹಾಸಿಕ ಹೋಳಿ ಹಬ್ಬದ ವಿಶೇಷ ಆಕರ್ಷಣೆ ಎಂದರೆ ಅದು ತುರಾಯಿ ಹಲಗೆ ಬಾರಿಸುವುದು. 1987ರ ಅವಧಿಯಲ್ಲಿ ಪ್ರಕಾಶ್ ತಪಶೆಟ್ಟಿಯವರು ಹೋಳಿ ಆಚರಣೆ ಸಮಿತಿ ಅಧ್ಯಕ್ಷರಿದ್ದ ವೇಳೆಯಲ್ಲಿ ದೆಹಲಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಹೂಗಳ ಹಬ್ಬದಲ್ಲಿ ಬಾಗಲಕೋಟೆ ಹಲಗೆ ಮೇಳ ರಾಜ್ಯವನ್ನು ಪ್ರತಿನಿಧಿಸಿದ್ದಲ್ಲದೆ ಪ್ರಥಮ ಬಹುಮಾನ ಗಿಟ್ಟಿಸಿತ್ತು ಎನ್ನುವುದು ಇಲ್ಲಿನ ಹಲಗೆನಾದದ ಪ್ರಸಿದ್ಧತೆಗೆ ಸಾಕ್ಷಿಯಾಗಿದೆ.